ಹಿಂಗ್ಯಾಕೆ ಮಾಡಕತ್ತಿ ಎಲ್ಲ ಶಿವನ? ರಸ್ತೆ ಬದಿಯಲ್ಲಿ ಕಸ ಚೆಲ್ಲಿದಾತನಿಂದಲೇ ಕಸ ಹೆಕ್ಕಿಸಿದ ದಾಂಡೇಲಿ ನಗರಸಭೆಯ ಸಿಬ್ಬಂದಿ. ಆ ಕಡೆ ಈ ಕಡೆ ನೋಡಿ ಯಾರೂ ಇಲ್ಲದಿರುವುದನ್ನು ಕಂಡು ವ್ಯಕ್ತಿಯೋರ್ವ ರಸ್ತೆ ಬದಿಯಲ್ಲಿ ಕಸ ಚೆಲ್ಲುತ್ತಿರುವುದನ್ನು ನೋಡಿದ ನಗರಸಭೆಯ ಸಿಬ್ಬಂದಿ ಸಲೀಂ ರಾಜೇಸಾಬ್ ನದಾಫ್ ಅವರು ತಕ್ಷಣವೇ ಕಸ ಚೆಲ್ಲಿದ ಪುಣ್ಯಾತ್ಮನನ್ನು ಹಿಡಿದು ಏರು ಧ್ವನಿಯಲ್ಲಿ ನಾಲ್ಕು ಎಚ್ಚರಿಕೆಯ ಮಾತುಗಳನ್ನಾಡಿ, ಕೊನೆಗೆ ಆತನಿಂದಲೇ ಕಸವನ್ನು ಹೆಕ್ಕಿಸಿ ಅಲ್ಲಿ ಇಲ್ಲಿ ಕಸ ಚೆಲ್ಲುವವರಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಅಂದ ಹಾಗೆ ಇದು ನಡೆದಿದ್ದು ದಾಂಡೇಲಿ ನಗರಸಭೆಯ ಡಬಲ್ ಬಿಲ್ಡಿಂಗಿನ ಮುಂಭಾಗದ ರಸ್ತೆಯಲ್ಲಿ. ಕಸ ಹೆಕ್ಕಿಯಾದ ಬಳಿಕ ಅದೇ ರಸ್ತೆಯಲ್ಲಿ ಹೋಗುತ್ತಿದ್ದವರು "ಇದು ಬೇಕಿತ್ತ ಮಗನೇ, ಹಂಗೆ ಮಾಡಿದರೆ ಹೆಂಗೆ ಮಾಡ್ತಾರೆ" ಅಂತ ಅವರವರಷ್ಟಕ್ಕೆ ಮಾತಾಡಿಕೊಂಡು ಹೋಗುತ್ತಿದ್ದದ್ದು ವಿಶೇಷವಾಗಿತ್ತು.